ಪ್ರಜಾಪ್ರಭುತ್ವ ಶಕ್ತಿಗಳು, ಕಾರ್ಮಿಕ ಶಕ್ತಿಗಳು ಒಂದಾಗುವಂತ ಕಾಲಿನ ಸದ್ಯ ಇವತ್ತೇನು ಚಾಲೂ ಮಾಡ್ತೀವಲ್ಲ, ಈ ರೀತಿ ನಮ್ಮ ಸ್ನೇಹಿತರು ಮಾತಾಡಿದ್ರು, ಬಹಳ ಚೆನ್ನಾಗಿ ಮಾತಾಡಿದ್ರು. ಅದು ವಿವರಣೆ ಸಾಮ್ರಾಜ್ಯ ಬಗ್ಗೆ ವಿವರಣೆ ಯಾಕೆ ಕೊಡ್ತೀರಿ? ಲೆನಿನ್ 1908ರಾಗೆ ಪುಸ್ತಕ ಬರೆದಿದ್ದಾರೆ, ಸಾಮ್ರಾಜ್ಯ ಕೊನೆ ಹಂತ. ಈಗ ಹಂಗಲ್ಲ, ಮತ್ತು ಕಾರ್ಪೊರೇಟ್ ಆಗಿದೆ. ಈಗ ಕಾರ್ಪೊರೇಟ್ ಬಂದಿದೆ, ಸಾಮ್ರಾಜ್ಯ ಅಲ್ಲ. ಬ್ರಿಟಿಷ್ ಸಾಮ್ರಾಜ್ಯನ ಎದುರಿಸಿದ್ದೀವಿ ನಾವು, ಎಲ್ಲ ಕೂಡ ಎದುರಿಸಿದ್ದೀವಿ. ಹಿಂದೂ ಮುಸಲ್ಮಾನ ಕೂಡಿ ಬ್ರಿಟಿಷರನ್ನ ಹೊರಗೆ ಬಂದು ಹೊರಗೆ ಹಾಕಿದ್ದೀವಿ ನಾವು. ಆದ್ರೆ ಮತ್ತೆ ಬಂದಿದ್ದಾರೆ ಅವರು, ಕಾರ್ಪೊರೇಟ್ ರೂಪದಲ್ಲಿ ಬಂದಿದ್ದಾರೆ ಅವರು. ಕಾರ್ಪೊರೇಟ್ ಕಂಪನಿಗಳಿದ್ದಾವೆ. ಟಾಟಾಸ್ಗೆ ಹೇಳ್ದಂಗೆ ಒಮ್ಮೆ ಜಾಗತಿಕ ಕ್ರಾಂತಿಗೆ ಹೋಗ್ಬೇಕಾಗತ್ತೆ. ಇಡೀ ಎಲ್ಲ ಜಗತ್ತು ಕೂಡ್ಕೊಂಡು, ಎಲ್ಲ ನಮ್ಮ ಪರವಾಗಿರುವಂತ ಸರ್ಕಾರಗಳು, ನಮ್ಮ ಪರವಾಗಿರುವಂತ ಕಾರ್ಮಿಕ ಸಂಘಟನೆಗಳು ಕೂಡ್ಕೊಂಡು ಆಗ ಕಾರ್ಪೊರೇಟ್ ಒದ್ದು ಓಡಿಸ್ಬೇಕಾದ್ರೆ ಜನಕ್ಕೆ ಗೊತ್ತಾಗಿಬಿಡುತ್ತೆ. ಇವತ್ತು ಹಾಡಾಗಲೇ ವೆನೆಜುವೆಲಾದ ಮೇಲೆ ದಾಳಿ ಮಾಡ್ತಾರೆ, ತಗೊಂಡು ಹೋಗ್ತಾರೆ. ಮತ್ತು ನಾನೇ ಪ್ರೆಸಿಡೆಂಟ್ ಅಂತ ಹೇಳ್ತಾನೆ ಇವತ್ತು. ಪ್ರಜಾವಾಣಿಯಾಗ ನೋಡಿದ್ವಿ ನಾನು, ನಾನೇ ವೆನಿಜುವೆಲಾದ ಪ್ರೆಸಿಡೆಂಟ್, ಆ ಗ್ರೀನ್ ಹೆಲ್ತ್ ಲ್ಯಾಂಡ್ ತಗೋತೀನಿ.
ಮಾಡ್ತಾ ಇದ್ದಾರೆ. ಅಮೆರಿಕ ಸಾಮ್ರಾಜ್ಯಶಾಹಿ ವಿರುದ್ಧ ಪ್ರತಿಭಟನೆ ಆಗ್ತಾ ಇದೆ. ವೆನಿಜುವೆಲಾ ಮೇಲೆ, ಅಧ್ಯಕ್ಷರ ಮೇಲೆ ಆಕ್ರಮಣಕಾರಿ ನೀತಿ. ಭಾರತ ದೇಶದಲ್ಲಿ ಎಲ್ಲ ಎಡಪಕ್ಷಗಳು ಸಿಪಿಎಂ, ಸಿಪಿಐ, ಎಸ್ಯುಸಿಐ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಅಮೆರಿಕ ಸಾಮ್ರಾಜ್ಯಶಾಹಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅಂದ್ರೆ ಈ ಡೆಮಾಕ್ರಸಿ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಅಂದ್ರೆ ಏನು? ಈ ಇಡೀ ಜಗತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹಳ ಆತಂಕಕಾರಿ ಎದುರಿಸ್ತಾ ಇದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದ್ರೆ ಜನತೆಯಿಂದ ಜನತೆಗೋಸ್ಕರ ಅಧಿಕಾರ ಇರ್ತಕ್ಕ ಸರ್ಕಾರ ಪ್ರಜಾಪ್ರಭುತ್ವ ರಾಷ್ಟ್ರ. ಆ ಪ್ರಜಾಪ್ರಭುತ್ವ ರಾಷ್ಟ್ರಗಳನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆನ ಧಿಕ್ಕರಿಸ್ತಕ್ಕಂಥ ಒಂದು ಸಾಮ್ರಾಜ್ಯ ನೀತಿಯನ್ನ ಇವತ್ತು ಖಂಡನೆ ಮಾಡಬೇಕಾಗಿದೆ. ಇದೇ ರೀತಿಯಲ್ಲಿ ಮುಂದುವರೆದರೆ ಇಡೀ ಜಗತ್ತಿನಲ್ಲಿ ಎಪ್ಪತ್ತಾರೆ ದುಡಿಯುವ ಜನ ಎಪ್ಪತ್ತಾರೆ ಕ್ರಾಂತಿ ಆಗ್ತಕ್ಕಂಥ ಸನ್ನಿವೇಶ ಎದುರಾಗ್ತಾ ಇದೆ. ಈ ಒಂದು ಆಡಳಿತಶಾಹಿ ವ್ಯವಸ್ಥೆ, ಈ ಕಾರ್ಪೊರೇಟ್ ವಲಯ ಮುಂದಿಟ್ಕೊಂಡು ಇವತ್ತು ಅಮೆರಿಕ ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಇಡೀ ಜಗತ್ತಿನ ಒಂದು ಸಂಪೂರ್ಣ ಕಂಟ್ರೋಲ್ ತಮ್ಮ ತೆಕ್ಕೆಯಲ್ಲಿ ಇಟ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದೆ. ಆ ನೀತಿ ವಿರುದ್ಧ ಇಡೀ ಜನತೆಯ ಒಂದು ಆಂದೋಲನ ಆಗಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಈ ಡೆಮೋಕ್ರಸಿ ವ್ಯವಸ್ಥೆಯಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಇದನ್ನು ವಿರೋಧಿಸಬೇಕಾಗಿದೆ. ಕೇವಲ ಎಡಪಕ್ಷಗಳು ಮಾತ್ರ ಅಲ್ಲ, ದುಡಿಯುವಂತ ಜನ ಎಲ್ಲಾ ಪಕ್ಷಗಳ ಪ್ರತಿನಿಧಿ ಖಂಡನೆ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಅಮೆರಿಕದಲ್ಲಿ ವೆನಿಜುವೆಲಾ ಆದಂತ ಘಟನೆ ಇಡೀಯಾಗಿ ಬೇರೆ ಬೇರೆ ದೇಶದಲ್ಲಿ ಆಕ್ರಮಣವನ್ನು ಮಾಡ್ತಕ್ಕಂಥದ್ದು ಇವತ್ತು ಅಲ್ಲಿ ನಮ್ಗೇನು ಅನ್ನತಕ್ಕಂಥದ್ದು ಇಲ್ಲ. ಅದಕ್ಕೆ ಈ ಒಂದು ನೀತಿ ವಿರುದ್ಧ ಇಡೀ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು ಜಾತಿ, ಮತ, ಪಂಥ ಭೇದ ಮರೆತು ಈ ವ್ಯವಸ್ಥೆ, ಈ ಒಂದು ಅಕ್ರಮ ಖಂಡನೆ ಮಾಡಬೇಕಾಗಿದೆ. ಯಾಕಂತಾರೆ ಪ್ರಜಾಪ್ರಭುತ್ವ ಅಂತಾರೆ.
आज अमेरिका, जो अमेरिका के सदर है ट्रम्प, उन्होंने चेकोस्लोवाकिया के सदर को और उनके बीवी को अपने अंडर में लेकर चेकोस्लोवाकिया को, जो एक तेल का बड़ा राष्ट्र है, उसको अपने अंडर में लिया है। ये देश के लिए या पूरे इंडिया, पूरे पूरी दुनिया के लिए खतरनाक है। इसके लिए हम ट्रम्प सरकार से अनुरोध करते हैं कि वो जल्द से जल्द चेकोस्लोवाकिया के सदर को और उनकी बीवी को छोड़ दें। छोड़कर अपना राष्ट्र क्या है, अपने राष्ट्र के हिसाब से काम करें। किसी को भी अगवा करना या उनको लेना ये कानूनी जुर्म है, इसको समझना चाहिए, समझ कर लेना चाहिए। इसके लिए आज हमारे यहाँ CPI, CPM और दूसरे लोग भी मिलकर विरोध कर रहे हैं। इसके साथ हम भी हैं। मेरा नाम अकरम माशालकर।
ಸ್ನೇಹಿತರೆ, ಇಂದು CPI, CPM ಮತ್ತು SUCI communist ಪಕ್ಷಗಳ ಜಂಟಿಯಿಂದ ಇವತ್ತು ರಾಷ್ಟ್ರದಾದ್ಯಂತ ದೊಡ್ಡ ಹೋರಾಟ ನಡೀತಾ ಇದೆ, ಚಳುವಳಿ ನಡೀತಾ ಇದೆ. ಇದ್ರ ಉದ್ದೇಶ ಇಷ್ಟೇ, ಅಮೆರಿಕನ್ ಸಾಮ್ರಾಜ್ಯಶಾಹಿ ನೀತಿ ಏನಿದೆ, ಈ ಅಮೆರಿಕನ್ ಸಾಮ್ರಾಜ್ಯಶಾಹಿ ನೀತಿ, ಸಾಮ್ರಾಜ್ಯಶಾಹಿಗಳು ಏನು ವೆನೆಜುವೆಲಾದ ಮೇಲೆ ಆಕ್ರಮಣ ಮಾಡಿದ್ದಾರೆ, ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಈ ಯುದ್ಧಕೋರ ನೀತಿನ ವಿರೋಧಿಸ್ತಾ ಇದ್ದೀವಿ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ಇವತ್ತು ವೆನೆಜುವೆಲಾ ಒಂದು ಸಾರ್ವಭೌಮ ರಾಷ್ಟ್ರ, ಇದನ್ನ ಹತ್ತಿಕ್ಕುವಂತ ಕೆಲಸ ಇವತ್ತು ಅಮೆರಿಕನ್ ಸಾಮ್ರಾಜ್ಯಶಾಹಿ ಮಾಡ್ತಾ ಇದೆ. ಇದು ಕೇವಲ ವೆನೆಜುವೆಲಾದ ಮೇಲೆ ಮಾಡಿರ್ತಕ್ಕಂಥ ದಾಳಿ ಅಲ್ಲ, ಇಡೀ ಲ್ಯಾಟಿನ್ ಅಮೆರಿಕದ ಮೇಲೆ ಮಾಡಿರ್ತಕ್ಕಂಥ ದಾಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ಗೀತಾ ಎಚ್, thank you.
ಇವತ್ತು ಇಡೀ ಪ್ರಪಂಚದಾದ್ಯಂತ, ರಾಜ್ಯಗಳಾದ್ಯಂತಹ ಎಲ್ಲ ಕಡೆಗೂ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಪ್ರತಿ ಜಿಲ್ಲೆ, ತಾಲೂಕು, ಹಳ್ಳಿಗಳಲ್ಲಿ ಪ್ರಗತಿಪರ ವಿಚಾರ ಇರ್ತಕ್ಕಂಥವ್ರು. ಯಾಕಂದ್ರೆ ಅಮೇರಿಕ ಇತ್ತೀಚೆಗೆ ಜುನೆವೆಲಾ ಕಂಟ್ರಿ ಮೇಲೆ ಏನದ ಅಟ್ಯಾಕ್ ಮಾಡ್ತು. ಅಟ್ಯಾಕ್ ಮಾಡೋದು ಅಷ್ಟೇ ಅಲ್ಲ, ಅವರ ಪತ್ನಿಯನ್ನ ಮತ್ತು ಅವರನ್ನ ರಾತ್ರೋರಾತ್ರಿ ಹೋಗಿ ತಮ್ಮ ದೇಶದ ಮೇಲೆ ದೇಶದಲ್ಲಿ ಕೂಡಿ ಹಾಕಿತು. ಇದು ಏನು ತೋರಿಸ್ಕೊಡ್ತದಂದ್ರ ಆಕ್ರಮಣಕಾರಿ ನೀತಿ. ಇಡೀ ಪ್ರಪಂಚಕ್ಕೆ ಇವತ್ತು ಅಮೇರಿಕ ಸಣ್ಣ ಸಣ್ಣ ರಾಷ್ಟ್ರಗಳು ನೋಡಿದ ತಕ್ಷಣ ಅಲ್ಲಿಯ ಸಿರಿ ಸಂಪತ್ತು, ಅಲ್ಲಿಯ ಏನದ ಆಯಿಲ್ ಸಂಪತ್ತು ನೋಡಿ ಅದು ಅದನ್ನ ತನ್ನ ಟಕ್ಕಿಗೆ ಬರ್ಬೇಕಂತ ಮಾಡ್ತದದು. ಇದನ್ನ ನಾವು ಖಂಡಿಸ್ತಾ ಇದ್ದೆವು. ಅದು ಒಂದು ಏನದ ಪ್ರಜಾಪ್ರಭುತ್ವ ಹಾಗೆ ಆಳ್ವಿಕೆ ಆದಂತ ಸರ್ಕಾರ ಅದು. ಈ ಸರ್ಕಾರಕ್ಕೆ ರಾತ್ರೋರಾತ್ರಿ ಅಟ್ಯಾಕ್ ಮಾಡೋದು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತೆ ಸಣ್ಣ ಪುಟ್ಟ ರಾಷ್ಟ್ರಗಳು ತನ್ನ ಕೈ ಹಿಡಿತದಲ್ಲಿ ಇಟ್ಕೊಳಕ್ ಮಾಡ್ತಾ ಇದೆ. ಇವತ್ತು ನಾವು ಇಡೀ ಪ್ರಪಂಚದಾದ್ಯಂತ ಎಲ್ಲ ದೇಶಗಳು, ಅದು ದುಡಿಯುವ ಜನತೆ ಒಂದಾಗಬೇಕು, ಮತ್ತೆ ವ್ಯಾಪಾರೀಕರಣ ವೃದ್ಧಿ ಆಗಬೇಕು, ಜನತೆಯ ಸಮಸ್ಯೆಗಳಿಗೆ ಹೋರಾಟ ಮಾಡಿ ಬಡತನ ನೀಗಬೇಕು ಅನ್ನುವಂತ ಒಂದು ಮಹಾನ್ ಉದ್ದೇಶ ಇದೆ. ಈ ಉದ್ದೇಶ ಇಟ್ಟುಕೊಂಡು ನಾವು ಆ ಒಂದು ಸಣ್ಣ ರಾಷ್ಟ್ರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ಇವತ್ತು ಅಮೇರಿಕಕ್ಕೆ ಧಿಕ್ಕಾರ ಹೇಳಿ ನಾವು ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. CPI, CPM, SUCI ಮತ್ತು ಹಲವಾರು ಏನು ಎಡಪಂಥಿಗಳು. ಇಂಕ್ಲಾಬ್ ಜಿಂದಾಬಾದ್, ಸಾಮ್ರಾಜ್ಯಶಾಹಿ ಅಳಿಯಲಿ, ಸೋಷಲಿಸ್ಟ್ ಕಂಟ್ರಿ ಜಯವಾಗಲಿ.
ಮೇಡಮ್, ಈಗ ನೀವು ಅಮೆರಿಕ ದಾಳಿಯ ಬಗ್ಗೆ ನೀವು ಇವತ್ತು ಖಂಡಿಸಿ ಇದನ್ನು ಮಾಡ್ತಾ ಇದ್ದೀರಿ. ಆದ್ರೆ ಮುಂದೆ ನಿಮ್ಮ ಈ ಹೋರಾಟ ಏನ ತೀವ್ರ ಸ್ವರೂಪಗೊಳ್ತದೋ ಏನ?
ಹೌದು, ಓ ಖಂಡಿತ ತೀವ್ರಗೊಳ್ತದ. ಎಲ್ಲ ಕಡೆಗೂ ಈ ಹೋರಾಟ ಬರೋದು ಉದ್ದೇಶ ಏನು? ಜನರನ್ನ ಇನ್ವೆಸ್ಟಿಗೇಟ್ ಮಾಡೋದು, ಜನರನ್ನ ಎಚ್ಚೆತ್ತುಕೊಳ್ಳಿಕ್ಕೆ ಈ ಹೋರಾಟ ನಡೀತಾ ಇದೆ. ಇನ್ನೂ ಉನ್ನತ ಮಟ್ಟದಲ್ಲಿ ಈ ಹೋರಾಟ ನಡೀತಾ ಇದೆ ಪ್ರಪಂಚದಾದ್ಯಂತ ಅಂತ ಹೇಳ್ಬೋದು.
ಅಂದ್ರೆ ಬಿಜಾಪುರದಲ್ಲಿ ಈ ಹೋರಾಟದ ಏನಾರ ಟೆಂಟ್ ಹಾಕ್ಬೇಕಂತ ವಿಚಾರದಲ್ಲಿ ಇದ್ದೀರಾ?
ಓ ಇದು ಏನಾದ್ರೂ ಅದು ಸದೇ ಹಿಂದೆ ತಕೊಳ್ಳಿಲ್ಲ ಅಂದ್ರೆ ಖಂಡಿತ ಮಾಡ್ತೇವೆ, ಎಲ್ಲಾ ಪಕ್ಷಗಳು, ಎಡಪಕ್ಷಗಳು ಕೂಡಿ.
ಓಕೆ, ತಮ್ಮ ಹೆಸರು?
Lalitha Bijjargi, SUCI communist ಪಕ್ಷದ ವತಿಯಿಂದ.
Okay, thank you. ಲೇವ.
ಜಗತ್ತಿನಾದ್ಯಂತ ಅಮೇರಿಕ ಏನು ಹೇಳ್ತಾ ಇತ್ತು, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಮತ್ತು ಪ್ರಜಾಪ್ರಭುತ್ವದ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ, ಅದು ಸಾಯ್ತಾ ಇದೆ ಅಂತೇಳಿ ಏನು ಬೊಗಳೆ ಬಿಡ್ತಿತ್ತು. ಇವತ್ತು ತಾನೇ ಇವತ್ತು ಮಾನವ ಹಕ್ಕುಗಳನ್ನು ಜಗತ್ತಿನಾದ್ಯಂತ ಅದು ಉಲ್ಲಂಘನೆ ಮಾಡ್ತಾ ಇದೆ. ಅಮೇರಿಕಾದಲ್ಲಿ ಪ್ರಜಾಪ್ರಭುತ್ವ ಇವತ್ತು ICUನಲ್ಲಿ ಇದೆ. ಅಲ್ಲಿ ಏನು ಪ್ರಜಾಪ್ರಭುತ್ವದ ಯಾವುದೇ ಗಂಧ ಇವತ್ತು ಇಲ್ಲ. ವೆನೆಜುವೆಲಾದ ಮೇಲೆ ಏನು ದಾಳಿ ಆಯಿತು, ದಕ್ಷಿಣ ಅಮೇರಿಕೆಯ ಮೇಲೆ ಏನು ದಾಳಿ ಆಯಿತು ಅಂದ್ರಿಂದ ಇವತ್ತು ಅಮೇರಿಕನ್ ಪ್ರಜಾಪ್ರಭುತ್ವ ಅಲ್ಲಿ ಯಾವುದೇ ಮಾನವ ಹಕ್ಕುಗಳು ಇಲ್ಲ, ಪ್ರಜಾಪ್ರಭುತ್ವದ ಹಕ್ಕುಗಳು ಇಲ್ಲ ಅಂತೇಳಿ ಇವತ್ತು ಜಗತ್ತಿಗೆ ಸಾಬೀತಾಗಿದ್ದರಿಂದ ಅದನ್ನು ಅಮೇರಿಕ ಈ ದುಷ್ಕೃತ್ಯವನ್ನು ನಾವು ಖಂಡಿಸ್ತಾ ಇದ್ದೇವೆ. ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ಅದನ್ನು ಖಂಡಿಸ್ತಾ ಇದೆ. ಬಂಧುಗಳೇ, ಇವತ್ತು ಎಡಪಂಥೀಯರು ಜಗತ್ತಿನಲ್ಲಿ ಎಲ್ಲೇ ಇರಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಾನವ ಹಕ್ಕು ಮತ್ತು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದೆ. ನಮ್ಮದು ಒಂದು ವೇಳೆ ಇವತ್ತು ಮುಂದಿನ ಅದರ ಕಣ್ಣು ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ ಮೇಲೆ ಇದೆ. ಅದಕ್ಕಾಗಿ ಇವತ್ತು ಭಾರತವು ಏನು ಈ ಅಪಾಯದಿಂದ ಪಾರಾಗಿಲ್ಲ. ಅದು ಇವತ್ತು ಸುಂಕದ ಹೆಸರಿನಲ್ಲಿ ನಮ್ಮ ದೇಶದ ಮೇಲೆ ದಾಳಿ ಮಾಡುವ ಸಂಭವನೂ ಇದೆ. ಅದಕ್ಕಾಗಿ ನಾವು ಈ ದಾಳಿಯನ್ನು ಖಂಡಿಸ್ತಾ ಇದ್ದೀವಿ. ಅಮೇರಿಕ ಯಾವಾಗಲೂ ಕೂಡ ಈ ರೀತಿ ಮಾಡ್ಕೊತ ಬರ್ತಾ ಇದೆ. 1973ರಲ್ಲಿ ಅದೇ ದಕ್ಷಿಣ ಅಮೇರಿಕಾದ ಚಿಲಿ ದೇಶದಲ್ಲಿ ಕಮ್ಯುನಿಸ್ಟ್ ಸರ್ಕಾರವನ್ನು, ಸಾಲ್ವಡೋರ್ ಅಲಂಡೆಯವರ ಸರ್ಕಾರವನ್ನು ಉರುಳಿಸಿ ಅಲ್ಲಿ ಸರ್ವಾಧಿಕಾರಿ ಪಿನೋಚೆ ಸರ್ಕಾರವನ್ನು ತಂದಿತ್ತು. ಅದು ಇವತ್ತು ನೆನಪಿಗೆ ಬರ್ತಾ ಇದೆ. ವೆನೆಜುವೆಲಾ ಆಯಿತು, ಬ್ರೆಜಿಲ್ ಆಯಿತು, ಅಲ್ಲಿ ಎಡಪಂಥೀಯ ಸರ್ಕಾರಗಳು ಇವತ್ತು ದಕ್ಷಿಣ ಅಮೇರಿಕಾದಲ್ಲಿ ಅತ್ಯಂತ ಇವತ್ತು ಎಡಪಂಥೀಯ ಚಳವಳಿಯನ್ನು ಮಗ್ಗ ಬಳಿಯೋಕ್ಕಾಗಿ ಅಮೇರಿಕ ಏನು ಪ್ರಯತ್ನ ಮಾಡ್ತಿದೆ. ಇವತ್ತು ಮುಂದಿನ ದಾಳಿ ಇವತ್ತು ಕ್ಯೂಬಾ, ಅಮೇರಿಕದ ಮುಂದಿನ ದಾಳಿ ಕ್ಯೂಬಾ ಮತ್ತು ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್. ಅದಕ್ಕಾಗಿ ಒಂದು ವೇಳೆ ನಮ್ಮ ದೇಶದ ಸಮಗ್ರತೆ, ಸ್ವಾತಂತ್ರ್ಯತೆಗೆ ಅಪಾಯ ಬಂದಾಗ ನಾವು